ಎಲ್ಲರಿಗೂ ಶರಣು ಶರಣಾರ್ಥಿ. ಬೆಂಗಳೂರಿನಲ್ಲಿ ಒಂದು ಸಲ ಕ್ಯಾಂಪ್ ಇದ್ದಾಗ ಹಾಗೆ ಬೆಳಗಿನ ವಾಕಿಂಗ್ ಮುಗಿಸ್ಕೊಂಡು ಒಂದು ಗಾರ್ಡನಲ್ಲಿ ಕೂತಿದ್ದೆ ಕೆಲವು ಕ್ಷಣ. ಎಲ್ಲೋ ದೂರದಿಂದ ಗಾನಯೋಗಿ ಪಂಚಾಕ್ಷರ ಗವಾಯಿಗಳವರ ಚಲನಚಿತ್ರ ಏನಿತ್ತು, ಅದರಲ್ಲೇ ಒಂದು ಗೀತೆ ಇದೆ. ಆ ಸಂಗೀತ ತೇಲಿ ಬರ್ತಾ ಇತ್ತು. ಗಾನವಿದ್ಯಾ ಬಡಿ ಕಠಿಣ ಹೈ, ಗಾನವಿದ್ಯಾ ಬಡಿ ಕಠಿಣ ಹೈ, ಗುರುಚರಣ ಶಿಷ್ಯಧರ, ಹೀಗೆ ಅದು ಅಲಾಪ ಕೇಳಿ ಬರ್ತಾ ಇತ್ತು, ಕೇಳಿ ಬರ್ತಾ ಇತ್ತು. ತುಂಬ ಚೆನ್ನಾಗಿದೆ ಒಂದು ಶಾಸ್ತ್ರೀಯ ಸಂಗೀತ. ಈ ಗೀತೆ ಕೇಳ್ತಾ ಇದ್ದಂತೆಯೇ ನನ್ನ ಮನಸ್ಸು ಚಿಂತನೆಗೆ ಜಾರಿತು. ಹೇ ಪರಮಾತ್ಮ, ಗಾನವಿದ್ಯಾ ಬಡಿ ಕಠಿಣ ಹೈ ಅಂದರೆ ಈ ಸಂಗೀತ ವಿದ್ಯೆ, ಈ ಗಾನವಿದ್ಯೆ ಅನ್ನೋದು ಭಾಳ ಕಠಿಣ ಅದ ಅಂತ ಅದರ ಅರ್ಥ ಪೂರ್ಣತವಾಗಿ ಅವ್ರು ಹಾಡ್ತಾ ಇದ್ದಾರೆ. ಆದರೆ ನನ್ನ ಮನಸ್ಸಿನೊಳಗೆ ಏನು ಬಂತಪ್ಪ ಅಂದ್ರೆ, ದೇವರ ಗಾನವಿದ್ಯೆ ಬಿಡು, ಇಡೀ ಬದುಕೇ ಕಠಿಣದ, ಭಾಳ ಕಠಿಣದ ಬದುಕು. ಹುಟ್ಟುವುದು ಕಠಿಣದ, ಬೆಳೆಯೋದು ಕಠಿಣದ. ಹೈಸ್ಕೂಲ್ ಮೆಟ್ಲ ಹತ್ತಿ, ಕಾಲೇಜ್ ಮೆಟ್ಲ ಹತ್ತಿ ಕಲಿಯೋದು ಭಾಳ ಕಠಿಣದ. ಇದಕ್ಕೆಂತಲೂ ಎಲ್ಲಕ್ಕಿಂತ ಹೆಚ್ಚಿಗೆ ನೌಕರಿ ಹಿಡಿಯೋದು ಕಠಿಣದ. ನೌಕರಿ ಹಿಡಿದ್ರೆ ಮದುವೆ ಆಗೋದು ಕಠಿಣದ. ಮದುವೆ ಆಗಬೇಕಂದ್ರೆ ಹೆಣ್ಣು ಸಿಗೋದು ಕಠಿಣದ. ಏನೋ ಪುಣ್ಯವಶಾತ್ ಮದುವೆ ಆದ್ರೆ ಮಕ್ಕಳು ಆಗೋದು ಕಠಿಣದ. ಮಕ್ಕಳು ಆದ್ರೆ ಅದನ್ನು ಬೆಳೆಸೋದು ಕಠಿಣದ. ಮನೆ ಕಟ್ಟೋದು ಕಠಿಣದ, ಮನೆ ಕಟ್ಟೋದು ಕಠಿಣದ. ರೊಕ್ಕ ಕೂಡಿ ಇಡೋದು ಕಠಿಣದ, ರೊಕ್ಕ ಕೂಡಿ ಇಡೋದು ಕಠಿಣದ. ಅದನ್ನು ಸದ್ಬಳಕೆ ಮಾಡಿಕೊಳ್ಳೋದು ಹೆಂಗೆ ಅನ್ನೋದು ತಿಳ್ಕೊಳ್ಳದೆ ಇರೋದು ಕಠಿಣದ, ತಿಳ್ಕೊಳ್ಳೋದು ಕಠಿಣದ.
ರೊಕ್ಕದ ಅಂತಿಕೊಂಡು ಮತ್ತೊಬ್ಬರಿಗೆ ಕೊಟ್ಟರು ಕಠಿಣದ. ಅಕಸ್ಮಾತ್ ನಾವು ನಮಗೆ ಸಾಲ ಬೇಕಂದ್ರೆ ಸಾಲ ಸಿಗೋದು ಕಠಿಣದ, ಸಾಲ ಮುಟ್ಸೋದು ಕಠಿಣದ. ನೀವು ಮಂದಿಗೆ ಸಾಲ ಕೊಟ್ಟರೆ ಅದು ವಾಪಸ್ ಬರೋದು ಕಠಿಣದ. ಅಕಸ್ಮಾತ್ ಕೇಳಿದ್ರೆ ಅಂತ ತಿಳ್ಕೊರಿ, ಅವ್ರ ಸಂಬಂಧ ಪ್ರೀತಿ ಉಳಿಸ್ಕೊಳ್ಳೋದು ಕಠಿಣದ. ನಿಮ್ಮ ಮನ್ಯಾಗ ನೀವು ಚಂದಾಗಿ ಇರೋದು ಕಠಿಣದ. ಹರಕಂಗಿ ಹಾಕೊಂಡ್ರು ಕಠಿಣದ, ಚಲೋ ಡ್ರೆಸ್ ಹಾಕೊಂಡ್ರು ಕಠಿಣದ. ಮಕ್ಕಳಿಗೆ ಅವ್ರೇನು ತಪ್ಪು ಮಾಡಿದ್ರೆ ಒಂದು ಮಾತು ಉಪದೇಶ ಹೇಳೋದು ಕಠಿಣದು, ಬೈಯೋದು ಕಠಿಣದು. ಹೆಂಡ್ರಿಗೆ ಬೈಯುವಂಗಿಲ್ಲ, ಮಕ್ಕಳಿಗೆ ಬೈಯುವಂಗಿಲ್ಲ. ಎಷ್ಟು ಕಠಿಣದ ಜಗತ್ತು. ಯಾವುದದ ಸರಳ, ಯಾವುದದ ಸರಳ? ತಿಳಿದು ನೋಡ್ರಿ, ಯಾವುದದ ಸರಳ? ಕಠಿಣ ಕಠಿಣ, ಎಲ್ಲವೂ ಕಠಿಣ ಅದ. ಆದರೆ ಮನುಷ್ಯ ಜೀವನ ಹೆಂಗದಪ್ಪ ಅಂದ್ರೆ ಎಲ್ಲ ಕಠಿಣ ಇರುವುದಿಲ್ಲ ಬದುಕು. ಯಾವಾಗ ಸ್ವಲ್ಪ ಸರಳ ಎಲ್ಲ ನಾವು ಅಂದುಕೊಂಡಂತ ಆಗ್ತದ, ಅವಾಗೆಲ್ಲ ಖುಷಿ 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 ಅನ್ನಿಸ್ತದ. ಯಾವುದು ಅನಾಯಾಸ ಸಿಗುವುದಿಲ್ಲ, ಯಾವುದು ಈಸಿಯಾಗಿ ಸಿಗುವುದಿಲ್ಲ, ಕಠಿಣ ಆಗ್ತದೆ. ಅದನ್ನು ಪ್ರಾಪ್ತಿ ಮಾಡ್ಕೊಳ್ಳೋದು, ಅದನ್ನು ಗಿಟ್ಟಿಸ್ಕೊಳ್ಳೋದು ಕಠಿಣ ಆಗ್ತದೆ, ಅದನ್ನು ಹೊಂದೋದು ಕಠಿಣ ಆಗ್ತದೆ. ಆವಾಗ ಮನಸ್ಸು ನಿರುತ್ಸಾಹ ಆಗ್ತದೆ, ದುಃಖಕ್ಕೀಡಾಗ್ತದೆ. ಕವಿ ಖುಷಿ ಕವಿ ಗಮ್, ಇಷ್ಟೇ ರೀ. ಸ್ವಲ್ಪ ಎಲ್ಲ ಈಸಿ ಆಗಿಬಿಟ್ಟಿರ ಎಲ್ಲ ಖುಷಿನೋ ಖುಷಿ, ಖುಷಿನೇ ಖುಷಿ. ಯಾವುದು ನಮ್ಮ ಎಣಿಕೆ ಅಂತ ಆಗಲಿಲ್ಲ, ದುಃಖವೋ ದುಃಖ, ದುಃಖವೋ ದುಃಖ, ಟೆನ್ಷನ್ನೋ ಟೆನ್ಷನ್. ಇಂಥ ಬದುಕಿನೊಳಗೆ ಗಾನ ವಿದ್ಯಾ ಬಡಿ ಕಠಿಣ ಹೈ ಅಂದ್ರೆ ದೇವ್ರ ಒಂದು ಎರಡು ಯಾವುದು ಸರಳದ ತಂದೆ ಅನಿಸುತ್ತೆ ಬದುಕು. ಈ ಜಗತ್ತು ಭಾಳ ಕ್ರೂರದ ಅನಿಸುತ್ತೆ ಒಮ್ಮೊಮ್ಮೆ, ಭಾಳ ಕ್ರೂರದ ಅನಿಸುತ್ತೆ. ಈ ಜಗತ್ತಿನಾಗ ಬದುಕುವುದು ಭಾಳ ಭಾಳ ಕಠಿಣ ಅದು, ನಿಮಗೆ ಗೊತ್ತಿಲ್ಲ.
ಎಷ್ಟು ಮುಂದುವರೆದ್ವಿ, ಎಷ್ಟು ಮುಂದುವರೆದ್ವಿ, ಎಷ್ಟು ಮುಂದುವರೆದೀವಿ, ಹೆಮ್ಮೆ ಪಡ್ತೀವಿ. ವಿಜ್ಞಾನ ಸಾಕಷ್ಟು ಇದಾಗೈತೆ, ರಸ್ತೆಗಳು ಸುಧಾರಿಸ್ಯಾವ, ಎಲ್ಲ ಬರೋಬ್ಬರಿ ಅದ, ವಂಡರ್ಫುಲ್ ಅದ. ಬಟ್ ಮನುಷ್ಯನ ಜೀವನ ಎಂದೂ ಸುಧಾರಿಸಲೇ ಇಲ್ಲ. ಇನ್ನೂ 100 ವರ್ಷ ಆದರೂ ಸುಧಾರಿಸಲೇ ಇಲ್ಲ. ವಿಜ್ಞಾನ ಮುಂದುವರಿತೈತೆ, ವಿಜ್ಞಾನ ಮುಂದುವರಿತೈತೆ, ಸಂಸ್ಕೃತಿ ಮುಂದುವರಿಬೋದು, ಆದರೆ ಮನುಷ್ಯ ಇನ್ನಷ್ಟು ಇನ್ನಷ್ಟು ಹಿಂದಕ್ಕೆ ಹೋಗ್ತಾನೆ. ನೋಡ್ರಿ ಬೇಕಾರ, ಅತ್ಯಾಚಾರ ನಿಂತಿಲ್ಲ, ಕೊಲೆ ನಿಂತಿಲ್ಲ, ಮೋಸ ನಿಂತಿಲ್ಲ, ಭ್ರಷ್ಟಾಚಾರ ನಿಂತಿಲ್ಲರಿ. ಇದು ತಪ್ಪು ಅಂತ ಎತ್ತಿ ಹೇಳಿ ಅಧಿಕಾರಕ್ಕೆ ನಾವು ಕಳ್ಕೊಂಡ್ಬಿಟ್ಟಿವಿ. ಗಪ್ಪಾಗಿದ್ಬಿಟ್ಟು ಎಲ್ಲ ಕಠಿಣದ. ಕಠಿಣ ಇದ್ದಾಗ್ಯೂ ಸಹಿತ ಬದುಕು ಹಿಂಗೆ ನಡೆದತ್ತ ನಡೆದತ್ತ ನಡೆದತ್ತ. ಬದುಕು ನಡೆದತ್ತ. ಆದ್ರೆ ಬದುಕನ್ನು ನಾವು ನಡೆಸ್ತಾ ಇಲ್ಲ, ಬದುಕು ನಮ್ಮ ನಡೆಸ್ಕೊಂಡು ಹೊಂಟತ್ತಷ್ಟೇ. ಒಬ್ಬವ ತಿಮ್ಮ ಕುದುರೆ ಮ್ಯಾಗ ಹೊಂಟಿದ್ನಂತ ಒಂದು ಪ್ರಸಂಗ ಬರ್ತದೆ. ಜೋರ ಹೊಂಟಿದ್ನಂತ ಒಬ್ಬ ಇಷ್ಟರಲ್ಲಿ ಮತ್ತೆ ಬಿದ್ದು ಹೋಗಿ ಸತ್ಕೆತ್ತಾನ ತಿಳ್ಕೊಂಡು ಹೆಂಗಾರ ಮಾಡಿ ಅವ್ನು ತಡೆದು ನಿಲ್ಲಿಸಿದಂತ. ಎಲ್ಲಿ ಹೊಂಟಿ ಅಂತ ಕೇಳಿದಂತ ಅವಾಗ ಸವಾರನಿಗೆ. ಅವ ತಿಮ್ಮ ಇರ್ಬೋದು, ಚೆನ್ನ ಇರ್ಬೋದು. ಎಲ್ಲಿ ಹೊಂಟಿ ಅಂತ ನನ್ನೇನು ಕೇಳ್ತಿ ಅಂತ, ನನ್ನೇನು ಕೇಳ್ತಿ ಅಲ್ಲಿ ಇವನ ಮತ್ತು ನಿನ್ನ ಕೇಳೋದು ಅಂತ, ನಾನೇನು ಕೇಳ್ತೀನಿ, ನಾನು ಕುದುರೆ ಕೇಳು ಅಂತ ತಿಳ್ಕೊಂಡು. ನನ್ನ ಕುದುರೆ ಕೇಳು. ಯಾಕಪ್ಪ ಅಂದ್ರೆ ಕುದುರೆಗೆ ಗೊತ್ತೈತೆ ನಾನು ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದು, ಅದಕ್ಕೆ ಗೊತ್ತದ. ಅದು ಎಲ್ಲಿ ಕರ್ಕೊಂಡು ಹೋಗ್ತತಿ, ನಾ ಅಲ್ಲಿ ಹೋಗ್ತೀನಿ. ಹಂಗೆ ಬದುಕು ಒಂದು ಕುದುರೆ ಅಂತಾದ್ರೆ ಅದು ಕರ್ಕೊಂಡು ಹೊಂಟತ, ನಾವು ಹೊಂಟೀವಿ ಅಷ್ಟೇ. ನಮಗೊಂದು ಗುರಿ ಇಲ್ಲ, ಏನು ಮಾಡಬೇಕನ್ನೋ ಗುರಿ ಇಲ್ಲ, ಏನು ಮಾತಾಡಬೇಕನ್ನೋ ಗುರಿ ಇಲ್ಲ. ದೇವರ ನಡೆದದ್ದು ಬದುಕು ಅಷ್ಟೇ. ಹುಟ್ಟಿವಿ ಸಾಯಕ್ಕೆ, ಎಲ್ಲರೂ ಹುಡ್ತಾರೆ, ನಾವು ಹುಟ್ಟಿದ್ದೀವಿ. ಎಲ್ಲರೂ ಸಾಯ್ತಾರೆ, ನಾವು ಸಾಯ್ತೀವಿ. ಇಷ್ಟೇ, ಇಷ್ಟೇ ಬದುಕು. ಏನದ ಇದ್ರಾಗ, ಏನದ ತಿಳಿದು ನೋಡಿದ್ರೆ ಏನದ ಇದ್ರಾಗ? ನಾ ಏನು ಹೇಳಬೇಕು ನಿಮಗೆಲ್ಲ ಗೊತ್ತದ, ಗೊತ್ತದ, ಗೊತ್ತದ ಎಲ್ಲ.
ಆದ್ರೆ ನಮ್ಮದು ಶಾನೆತನ ಹೆಂಗದಪ್ಪ ಅಂದ್ರೆ, ಶಾನೆ ಶಾನೆ ಶಿಂತ್ರು ಪಡ್ಲ ಅಂತಂದಂಗೆ ಆಗೈತಿ. ಶಾನ್ಯ ಶಾನ್ಯ ಶಿಂತ್ರು ಪಡ್ಲ ಅಂತಾರೆ ಎಷ್ಟೋ ಮಂದಿ. ಹಂಗೆ ನಮ್ಮದೆಲ್ಲ ಶಾನೆತನ ಶಿಂತ್ರು ಪಡ್ಲ ಆಗೈತೆ ಅಂತ. ಶಿಂತ್ರು ಪಡ್ಲ ಅನ್ನೋದು ಈ ಶಬ್ದದ ಅರ್ಥ ನನಗೂ ಗೊತ್ತಿಲ್ಲ, ಬಟ್ ಇದು ಆಡು ಭಾಷೆಯೊಳಗೆ ಬಳಸ್ತೀವಿ ಇದನ್ನು ಅಷ್ಟೆ. ನಮ್ಮ ಶಾನೆತನ ತೊಗೊಂಡು ಏನು ನೆಕ್ಕುದದ, ಉಪಯೋಗ ಇಲ್ಲ. ಹೋತ ಕೊರಳು ಮರಿ ಅಂತ ನಮ್ಮ ಶಾನೆತನ ಆಗ್ಯದ ಅಷ್ಟೆ. ಬದುಕು ನಡೆದದ್ದು ಹಂಗೆ ಅನಿವಾರ್ಯ ಅದ. ಬದುಕು ನಡೆಸೋದು ಅನಿವಾರ್ಯ ಅದ. ಎಲ್ಲ ಬರೋಬ್ಬರಿ ಇದ್ರೆ ಬದುಕು ಸರಳ ಇರ್ತದೆ. ಸ್ವಲ್ಪ ಕಠಿಣ ಆದ್ರೆ ಬದುಕು ಅಧೀರ ಆಗ್ತದೆ, ಮನಸ್ಸು ಅಧೀರ ಆಗ್ತದೆ, ಕುಸಿದು ಬೀಳ್ತದೆ, ಎಲ್ಲ ಹತಾಶೆ ಬರ್ತದೆ, ಹತಾಶೆತನ ಬರ್ತದೆ. ಮತ್ತೊಂದಿಷ್ಟು ದೇವರು ಭಾಳ ಶಾನೆ ಅದಾನ, ಬರೀ ಕಷ್ಟವನ್ನೇ ಕೊಡೋದಿಲ್ಲ, ಬರೀ ಕಷ್ಟವನ್ನೇ ಕೊಡೋದಿಲ್ಲ. ಒಂದಿಷ್ಟು ಒಂದಿಷ್ಟು ಹೀಗೆ ಮೋಡಗಳು ಬಂದು ಹೋಗುವ ಹಾಗೆ, ಹೀಗೊಂದಿಷ್ಟು ಮೋಡ ಸೂರ್ಯನ ಗುಂಟ ಕವಿದಾಗ, ಹೀಗೊಂದಿಷ್ಟು ಮೋಡ ಸರಿದಾಗ ಒಂದಿಷ್ಟು ಸೂರ್ಯಕಿರಣ ಬೀಳ್ತಾವ, ಆಹಾ ಅಂತ ಕೊಂಡಂತೀವಿ ನಾವು. ಹಾಗೆ ಕಷ್ಟವೇ ಕಷ್ಟದ ಕಾರ್ಮೋಡಗಳು ತುಂಬಿದ ಬದುಕಿನೊಳಗೆ ಒಂದಿಷ್ಟು ಸುಖದ ಛಾಯೆ ಬಂದಾಗ ಖುಷಿ ಖುಷಿ ಅನಿಸ್ತದೆ ಮನಸ್ಸು, ಎಲ್ಲ ದುಃಖ ಮರೆಸಿಬಿಡ್ತದೆ. ಅಷ್ಟೇ ರೀ, ಅಷ್ಟೇ ಬದುಕು. ಶ್ರೀ ಗುರುದೇವ್.